ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಒಂಬತ್ತರ ಹುಲ್ಲೇಪುರ ಮಾರ್ಗವಾಗಿ ಕೆಂಪನಪುರಕ್ಕೆ ಸೇರುವ ಮೂರು ಪಾಯಿಂಟ್ ಐದು ಸೊನ್ನೆ ಕಿಲೋಮೀಟರ್ ರಸ್ತೆಗೆ ಮೂರು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿ ಹಾಗೂ ಐವತ್ತು ಲಕ್ಷದಲ್ಲಿ ಕೆಂಪನಪುರ ಅಂಬೇಡ್ಕರ್ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಗೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ.ಆರ್ ಕೃಷ್ಣಮೂರ್ತಿರವರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಕೆಂಪನಪುರ ಗ್ರಾಮದಲ್ಲಿ ನಡೆದ ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಕೆಂಪನಾಪುರ ಗ್ರಾಮದಿಂದ ಹುಲ್ಲೇಪುರ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿಗೆ ರಸ್ತೆ ಮಾಡಿಸಿಕೊಡುವಂತೆ ಗ್ರಾಮಸ್ಥರು ಕೇಳಿಕೊಂಡಾಗ ಭರವಸೆ ನೀಡಿದರು. ಅದರಂತೆ ಇಂದು ಮೂರು ಕೋಟಿ ಅನುದಾನ ನೀಡಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ನಾನೂ ಸಹ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಕತ್ತಲಿನಲ್ಲಿ ಜಾರಕಿಹೊಳಿಯವರನ್ನು ನೆನೆದು ಅಭಿನಂದಿಸಿದರು. ನಂತರ ಗ್ರಾಮಸ್ಥರು ಸನ್ಮಾನ ಮಾಡಿದಾಗ ಈ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರಿಗೆ ಸಲ್ಲಬೇಕು, ಹಾಗಾಗಿ ಅವರ ಅನುಪಸ್ಥಿತಿಯಲ್ಲಿ ನಾನು ಸ್ವೀಕರಿಸಿದ್ದೇನೆ ಎಂದರು. ನಂತರ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ಹೊಂಗನೂರು ಚಂದ್ರು, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೆಂಪನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾದೇಶ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿ ಶ್ರೀನಿವಾಸ್, ಹೊಮ್ಮ ರವಿಶಂಕರ್ ಮೂರ್ತಿ, ಮುಖಂಡರಾದ ನಾಗಲಿಂಗ ನಾಯಕ, ರಂಗನಾಯಕ, ಬಸವಶೆಟ್ಟಿ, ಗುರುಸಿದ್ದಪ್ಪ, ಮಣಿಕಂಠ ಮತ್ತು ಎಇ ಚಿಕ್ಕಲಿಂಗಯ್ಯ, ರಮೇಶ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಯೋಗೇಂದ್ರ, ತಾಲೂಕು ಅಧ್ಯಕ್ಷ ವಿಜಯ್, ಶಿವರಾಜ್, ಮಧೂರು ಪಟ್ಟಣ ಪಂಚಾಯಿತಿ ಸದಸ್ಯ ಬಿ ರವಿ, ಮಂಜು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇವತ್ತು ನಮ್ಮೆಲ್ಲ ನಿವೃತ್ತ ಅಧಿಕಾರಿಗಳು ಅವರು ಮುಂದಿನ ಬಡ್ಜೆಟ್ ಒಳಗಡೆ ನಾನಿಲ್ಲಿ ಅದನ್ನ ಮಂಜೂರು ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ರು. ಅದರಂತೆ ಮೂರು ಕೋಟಿ ರೂಪಾಯಿಯನ್ನ ಈ ರಸ್ತೆ ಕೊಟ್ಟು ಅದು ಪೂರ್ಣ ಮಾಡ್ಲಿಕ್ಕೆ ಇನ್ನು ಹೆಚ್ಚುವರಿನ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ರಮೇಶ್ ಅವರು ಈಗಾಗಲೇ ನಮ್ಮ chief secretary secretary P W Satyanarayana ಅಂತ ನಮ್ಮ ಮೈಸೂರಲ್ಲಿ ಇದ್ದಂಥವ್ರು, ಅವರು ಮುಖಾಂತರ ಮತ್ತೊಮ್ಮೆ ಈ ಕಾಮಗಾರಿ ಪೂರ್ಣಗೊಂಡು ಎಷ್ಟು ಅವಶ್ಯಕವಾಗಿ ಹಾಕಬೇಕು ಅದನ್ನು ಮಾಡಿಸುವಂಥದ್ದಕ್ಕೆ ನಾನು ಮುಂದಾಗ್ತೇನೆ. ನಮ್ಮ ಅಧಿಕಾರಿಗಳು ತ್ವರಿತಗತಿಯಲ್ಲಿ, ಆ ಗುತ್ತಿಗೆದಾರ ನನ್ನ ಮುಖನೇ ನೋಡಿಲ್ಲ, ಇವತ್ತು ಬಂದಿಲ್ಲ ಮನುಷ್ಯ. ಆ ಕೆಲಸ ಸಂಪೂರ್ಣವಾಗಿ ಪರಿಶುದ್ಧವಾಗಿ ಕ್ರಯಬದ್ಧವಾಗಿ ಟೆಂಡರ್ ಸ್ಪೆಸಿಫಿಕ್ ಪ್ರಕಾರ ಆಗಬೇಕು. ಯಾರಾದ್ರು ತೊಂದರೆ ಕೊಟ್ರೆ ಕಾಮಗಾರಿ ಮಾಡಿ ನನಗೆ ಹೇಳ್ಬೇಕು ನೀವು.
ಇದರ ಕೆಲಸ ನಿಲ್ಲಿಸ್ತೀನಿ ಅಷ್ಟೇ. ಯಾರಾದ್ರು ತೊಂದರೆ ಕೊಟ್ಟರೆ ನಾನು ಕೆಲಸ ನಿಲ್ಲಿಸ್ತೀನಿ. ಇದು ನಾನು ಅನೇಕ ಕಡೆ ನಾನು ನೋಡಿದ್ದೀನಿ, ಬಹಳಷ್ಟು ಕಡೆ ಹೋಗಿ ಅದು ಕೆಲಸ ಕಾರ್ಯಗಳು ಆಗುವಂಥದ್ದಕ್ಕೆ ಇವತ್ತು ಅಡೆತಡೆಗಳು ಮಾಡ್ತಾ ಇರ್ತಕ್ಕಂಥ ಅನೇಕ ವಿಷಯ ನನ್ನ ಗಮನಕ್ಕೆ ಬಂದಿದೆ. ಕೆಲಸ ಮಾಡ್ಬೇಕಾದ್ರೆ ಕೆಲಸ ಮಾಡಲಿ ಅಂತ ಪ್ರೋತ್ಸಾಹ ಮಾಡಬೇಕು. ನಿಂತ್ಕೊಂಡು ನೀವು ನ್ಯಾಯ ಊರಲ್ಲಿ ನ್ಯಾಯ ಪಂಚಾಯತಿ ಮಾಡಿ ಸರಿಪಡಿಸೋ ಕೆಲಸ ಮುಂದುವರಿಸಬೇಕು. ಅದನ್ನು ಮಾಡೋದು ಬಿಟ್ಟು ತಡೆತಕ್ಕಂಥ ನೋಡಿ, ನಮ್ಮ ದೊಡ್ಡ ರಂಗನಾಥನ ಕೆರೆ, ಚಿಕ್ಕರಂಗನಾಥನ ಕೆರೆ ಕತೆ ಕತೆ ಏನೈತಿ ಈಗ? ಹಿಂದಿನ ಸರ್ಕಾರದಲ್ಲಿ ಅನುದಾನ ಮಂಜೂರಾಗುವ ಟೆಂಡರ್ ಆಗಿತ್ತು. ಆರ್ ಟಿ I experts ಇರ್ಬೋದು, ರೈತ ಸಂಘದವ್ರು ಇರ್ಬೋದು, ಇವತ್ತು ಇನ್ನು ಅನೇಕ ಸಂಘಟನೆಗಳು ಇವತ್ತು ಕಾಮಗಾರಿ ಆಗದೆ ಮಾಡಬೇಕು. ಇವತ್ತು ಅವನು ಟೆಂಡರ್ ದಾರ ವಿಡ್ರಾ ಮಾಡಿಬಿಟ್ರೆ ಮತ್ತೆ ಅಷ್ಟು ಕೋಟಿ ಅನುದಾನ ತರ ಕಷ್ಟ ಆಗ್ತದೆ. ಇವತ್ತಿನ ಪರಿಸ್ಥಿತಿನಲ್ಲಿ ಕೆಲಸ ನಿಂತು ಒಂದು ವರ್ಷ ಆಗಿದೆ. ಆ ಕೆರೆ ಅಭಿವೃದ್ಧಿ ಆಗಿದ್ರೆ, ಇವತ್ತು ವಾಕಿಂಗ್ ಪಾತ್ ಆಗಿದ್ರೆ, ಇವತ್ತು ಪರಿಶುದ್ಧವಾದಂತ ಇವತ್ತು ವಾಟರ್ ಟೇಬಲ್ ಅಲ್ಲಿ ನೀರು ಇವತ್ತು ಬೋರ್ವೆಲ್ ಲೆವೆಲ್ ಅಲ್ಲಿ ಇವತ್ತು ಹೆಚ್ಚಾಗಿ ಇವತ್ತು ನಮ್ಮ ಆ ಭಾಗದ ಜನತೆಗೆ ಉಪಯೋಗ ಆಗುತ್ತೆ. ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಅನೇಕ ಜನಪರ ಯೋಜನೆಗಳನ್ನ ಇವತ್ತು ಅನುಷ್ಠಾನಗೊಳಿಸಲಿಕ್ಕೆ ಇವತ್ತು ಅವಕಾಶ ಇದೆ. ಏನಪ್ಪ ಏನ್ ಒಟ್ಟು ಅವನಿಗೆ ಏನೋ ಇವತ್ತು ಅನೇಕ ಜನಪರ ಯೋಜನೆಗಳನ್ನ ಅನುಷ್ಠಾನಗೊಳಿಸಲಿಕ್ಕೆ ಅವಕಾಶ ಇದೆ. ಒಂದ್ ಕಡೆ ವಿರೋಧ ಪಕ್ಷದವರು ಈ ಗ್ಯಾರಂಟಿ ಯೋಜನೆ ವಿಚಾರದಲ್ಲಿ ಇವತ್ತು ಕೂಡ ಟೀಕೆ ಮಾಡ್ತಾರೆ. ಹಿಂದೆ ಹದಿಮೂರರಿಂದ ಹದಿನೆಂಟು ಶಾಸಕರ ಶಾಸಕರಾದ ಜಯಣ್ಣ ಅವರ ಸಂದರ್ಭ, ಮಾನ್ಯ ಸಿದ್ದರಾಮಯ್ಯನವರು ಐದು ವರ್ಷಗಳ ಪರಿಪೂರ್ಣ ಮುಖ್ಯಮಂತ್ರಿಗಳಾಗಿದ್ದರು. ನೂರೈವತ್ತಕ್ಕೂ ಹೆಚ್ಚು ಅವರು ಭರವಸೆಗಳನ್ನು ನೀಡಿದರು. ಆ ನೂರೈವತ್ತಕ್ಕೂ ಹೆಚ್ಚು ಭರವಸೆಗಳು ಈಡೇರಿಸ್ತಕ್ಕಂಥ ಯಾರು ರಾಷ್ಟ್ರದಲ್ಲಿ ಇದ್ರೆ ಮುಖ್ಯಮಂತ್ರಿಗಳಾಗಿ ಅದು ಸಿದ್ದರಾಮಯ್ಯನವರು ಮಾತ್ರ ಅಂತಕ್ಕಂಥದ್ದು ಇವತ್ತು ರಾಷ್ಟ್ರದಲ್ಲಿ ಸ್ಮರಿಸ್ಕೊಳ್ತಾ ಇದ್ದಾರೆ. ಅನೇಕ ರಾಜ್ಯಗಳಲ್ಲಿ ಇವತ್ತು ಬೇರೆ ಬೇರೆ ಪಕ್ಷದ ಸರ್ಕಾರಗಳು ಅಧಿಕಾರಕ್ಕೆ ಬರಲಿಕ್ಕೆ ಇವತ್ತು ಈ ಗ್ಯಾರಂಟಿ ಯೋಜನೆಗಳು ಇವತ್ತು ಅವ್ರ ನೆರವು ಕೊಡ್ತಾ ಇದೆ. ಟೀಕೆ ಮಾಡಿದ ಪಕ್ಷದ ಸರ್ಕಾರವೂ ಕೂಡ ಆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಾ ಇರ್ತಕ್ಕಂಥದ್ದನ್ನು ಮಾನ್ಯ ಚಂದ್ರ ಅವರು ಭಾಷಣದಲ್ಲಿ ಉಲ್ಲೇಖ ಮಾಡೋ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸ್ತೇವೆ ಅಂತ ಹೇಳಿ ನಮ್ಮ ಅಂದಿನ ರಾಜ್ಯದ ಅಧ್ಯಕ್ಷರಾಗಿದ್ದಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಈ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗೊಳಿಸುವಂತ ಒಂದು ಶಿಫಾರಸನ್ನ ಅವರ ಸಮಿತಿಯಿಂದ ಮಾಡಿ ಅದನ್ನ ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯನವರು ಅಂದು ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸುವ ಮುನ್ನ
ಹೇಳಿ ಅವತ್ತು ಬರ್ಬೇಕಾಗಿತ್ತು. ಅವ್ರು ಯಾವುದೋ ತುರ್ತು ಕಾರ್ಯಕ್ರಮ ನಿಮಿತ್ತ ಅವ್ರು ಬೆಂಗಳೂರಿಗೆ ಹೋದ್ರು. ಅದೇ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ರೈಲ್ವೆನಲ್ಲಿ ಕುಳಿತಿದ್ರು. ಈ ಗ್ರಾಮಸ್ಥರೆಲ್ಲ ಕೇಳಿದ್ರು, ಅಂಬೇಡ್ಕರ್ ಜಯಂತಿ ಸಾಹೇಬ್ರನ್ನ ಕರ ಕರೀಲೇಬೇಕು ಅಂತೇಳಿ. ಆಗ ಮೊನ್ನೆ ಶಾಸಕರು ಸತೀಶ್ ಜಾರಕಿಹೊಳಿ ಅವ್ರು ಏನ್ ಮಾಡಿ ಇನ್ವಿಟೇಷನ್ ಹಾಕಿಲ್ಲ, ಯಾವ್ದು ಇಲ್ವಲ್ಲ, ಆದ್ರೂ ಒಂದು ಏನೋ ಒಂಥರ ಇದನ್ನ ಮಾಡಿ ಮೊನ್ನೆ ಶಾಸಕರು ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಈ ಥರ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಕೆಂಪನಪುರದಲ್ಲಿ, ತಾವು ಬರ್ಬೇಕು ಅಂತೇಳಿ ಅವ್ರನ್ನ ಒಂದು ಆಹ್ವಾನ ಕೊಟ್ಟರು. ಅವ್ರು ಯಾವುದೇ ಒಂದು ಯಾವುದೇ ರೀತಿಯ ಒಂದು ವಿರೋ ಇದನ್ನು ಮಾಡ್ದೇನೆ ತುಂಬಾ ಗೌರವಯುತವಾಗಿ ಈ ಗ್ರಾಮಕ್ಕೆ ಬರೋದ್ರ ಮುಖಾಂತರ ಅವ್ರು ಬಂದ ಸಂದರ್ಭದಲ್ಲೂ ಸಹ ಈ ಗ್ರಾಮದ ಎಲ್ಲಾ ಕೋಮಿನ ಯಜಮಾನರುಗಳು ಮುಖಂಡರುಗಳು ಅವ್ರನ್ನ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಭಾಷಣ ಮಾ ಭಾಷಣ ಮಾಡೋಕ್ಕಿಂತ ಮೊದಲು ಈ ಗ್ರಾಮದ ಹಿರಿಯ ಮುಖಂಡರುಗಳು ಮತ್ತು ನಿವೃತ್ತ ನೌಕರರೆಲ್ಲ ಸೇರಿ ಒಂದು ಮೆಮೊರಂಡಮ್ನ ಕೊಡ್ತಾರೆ. ಈ ತರ ಹೊಸ ರೋಡ್ ಅಂತ ಅವಾಗಿಂದ ಹೆಸರು, ಬಟ್ ರೋಡ್ ಅಂತೂ ಹೊಸದಾಗ್ಲಿಲ್ಲ, ಎಲ್ಲ ಕಿತ್ತೋಗಿದೆ, ನಾವು ತಿರುಗಾಡಿ ತಿರುಗಾಡಿ ಸಾಕಾಗಿದೆ ಅಂತ ಹೇಳಿ ಒಂದು ಮೆಮೊರಂಡಮ್ ಕೊಡಕ್ ಹೋಗ್ತಾರೆ. ಆದ್ರೆ ಅವ್ರು ಮೆಮೊರಂಡಮ್ ಇಸ್ಕೊಳಲ್ಲ. ನನಗೆ ಈಗಾಗಲೇ ಅದನ್ನ ಪ್ರಿಂಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಮಾರ್ಚ್ ಅಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವತ್ತು ಗ್ರಾಮಸ್ಥರಿಗೆ ಭರವಸೆ ಕೊಟ್ಟರು. ಭರವಸೆ ಕೊಟ್ಟ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಕಳೆದ ಬಾರಿ ಬೆಳಗಾವಿ ಅಧಿ ಅಧಿವೇಶನ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಅದನ್ನ ನೆನಪಿಸಿದ್ದಾರೆ. ಹಾಗಾಗಿ ಅವರು ಮಾರ್ಚ್ ಏನ್ ಮಾತು ಕೊಟ್ಟಿದ್ರು ಅದೇ ಪ್ರಕಾರ ಅವರು ಮೂರು ಕೋಟಿ ಅನುದಾನವನ್ನು ಬಿಡೋದ್ರ ಮುಖ ಬಿಡುಗಡೆ ಮಾಡೋದ್ರ ಮುಖಾಂತರ ಒಂದು ಹೊಸ ರಸ್ತೆ, ಹೊಸ ರೋಡಿಗೆ ಹೊಸ ಕಾಯಕಲ್ಪವನ್ನು ಕೊಡೋದ್ರ ಮುಖಾಂತರ ಈ ಗ್ರಾಮಸ್ಥರ ಮನವನ್ನ ಗೆದ್ದಿದ್ದಾರೆ. ಅದಕ್ಕೆ ಶಾಸಕರು ಪ್ರಮುಖ ಕಾರಣ ಅಂದ್ರೆ ತಪ್ಪಾಗ್ಲಾರ್ದು. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅವ್ರ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನ ಮಾಡಿ ಈ ಗ್ರಾಮಕ್ಕೆ ಕರ್ಕೊಂಡು ಬಂದು ಈ ಗ್ರಾಮದ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿಕೊಂಡಂತಹ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಕೃಷ್ಣಮೂರ್ತಿ ಸಾಹೇಬರಿಗೂ ಸಹ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಕಳೆದ ಬಾರಿ ನಾನು ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿದ್ದ ಸಂದರ್ಭದಲ್ಲಿ ನಮ್ಮ ಈ ಗ್ರಾಮಸ್ಥರು ವಿಶೇಷವಾಗಿ ಕೆಂಪನಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ಗುಳಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸೇರ್ತಿತ್ತು. ಅವಾಗ ಈ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಹಿರಿಯರು ಎಲ್ಲ ನಮ್ಗೆ ಒಗ್ಗಟ್ಟಾಗಿ ಆ ಸಂದರ್ಭದಲ್ಲಿ ನಾನು ಚುನಾಯಿತರಾಗಿ ಮಾಡಿದ್ರು. ಆ ಒಂದು ಕೃತಜ್ಞತೆ ಇಟ್ಕೊಂಡು ಈ ಗ್ರಾಮವನ್ನು ವಿಶೇಷವಾಗಿ ನಾವು ಎಲ್ಲರ ಜೊತೆ ವಿಶ್ವಾಸ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದು ಇದೇ ಈಗಲೂ ಸಹ ಅದೇ ರೀತಿ ಯಾವುದೇ ಸಮಸ್ಯೆಗಳಿದ್ರಲ್ಲಿ ಶಾಸಕರ ಗಮನಕ್ಕೆ ತರಬೇಕಾದ್ರೆ ಯಾವುದೇ ವಿಚಾರಗಳಿದ್ರು ನಮ್ಗೊಂದ್ಸರಿ ಹೇಳ್ತಾರೆ, ಶಾಸಕರ ಗಮನಕ್ಕೆ ತಗೊಂಡು ಬಂದು ಈ ಕೆಲಸಗಳನ್ನ ಮಾಡಿಸ್ಕೊಡ್ಬೇಕು ಅಂತ ಹೇಳಿ. ಹಾಗಾಗಿ ಈ ಗ್ರಾಮದ
ಶಾಶ್ವತವಾದವು. ಯಾಕಂದ್ರೆ ಆ ಕೆರೆಗೆ ಹೂಳೆತ್ತದಾಗ್ಲಿ, ಆ ಕಾಲುವೆಗಳನ್ನ ನೀರು ಹರಿಸೋದಾಗ್ಲಿ, ಎಷ್ಟು ಹೆಚ್ಚು ಕಮ್ಮಿ ನಮ್ಗೆ ಈಗ ಮೂವತ್ತು ವರ್ಷ ಆಗಿದೆ ಅಲ್ವಾ ನೀರು ಬಂದು. ಆ ಮೂವತ್ತು ವರ್ಷದಿಂದ ರಿಪೇರಿಗಳೇ ಆಗಿಲ್ಲ. ರಿವೆನ್ಯೂವೇಷನ್ ಸರಿ ಮಂಡ್ಯದಲ್ಲಿ ಹಾಕಿದಕ್ಕೆ ಹಾಕ್ತಾರೆ ಸರ್ ದುಡ್ಡು. ದೇವೇಗೌಡರು ಸಿ ಎಂ ಆದಾಗ ಆ ರಿನೋವೇಷನ್ಗೆ ಹಾಕಿದಕ್ಕೆ ಹಾಕಿದ್ರು ದುಡ್ಡು. ಅಂತ ರಿನೋವೇಷನ್ಗಳು ನಮ್ಮಲ್ಲಿ ಆಗಿಲ್ಲ, ಇಡೀ ಇಡೀ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಆಗಿಲ್ಲ. ಈಗ ಹನೂರ್ಗೆ ಹೆಚ್ಚು ಕಮ್ಮಿ ನೂರು ಸಾವಿರದ ಇನ್ನೂರು ಕೋಟಿಯಷ್ಟು ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ಯಾಕಂದ್ರೆ ಸಾವಿರದ ಐನೂರು ಇನ್ನೂರು ಕೋಟಿನ ಬರೀ ನೀರಾವರಿಗೆ ಮಾಡಿದ್ದಾರೆ. ಈ ಸರಿ ಹೆಚ್ಚು ಕಮ್ಮಿ ನಿಮಗೆ ಇನ್ನೂರೈವತ್ತು ಕೋಟಿಯಷ್ಟು ಅನುದಾನವನ್ನ ಮೊದಲನೇ ಕಂತಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ದು ಪೂರ್ಣ ನೀರಾವರಿ ಆಗ್ಬೇಕು ಸರ್, ಪೂರ್ಣ ನೀರಾವರಿ ಮಾಡಿ ಅಂತ ಸಾಹೇಬರು ಕೇಳ್ಕೊಂಡಿದ್ವಿ. ಅಷ್ಟು ವರ್ಷದಿಂದ ಎಲ್ಲ ಎಂ ಎಲ್ ಎಗಳನ್ನು ಕೇಳಿದ್ವಿ, ಪೂರ್ಣ ನೀರಾವರಿ ಆಗ್ಬೇಕು ನಮ್ಮ ಕಾನ್ಸ್ಟಿಟ್ಯೂನ್ಸಿ. ಯಾಕಂದ್ರೆ ನೀರು ಬರ್ತಾ ಇದೆ, ವೇಸ್ಟ್ ಆಗಿ ಹೋಗ್ತಾ ಇದೆ. ಪೂರ್ಣ ನೀರಾವರಿ ಆದ್ರೆ ಆಗ್ಲಿ. ಏನ್ ಹೇಳಿ, ಈ ವರ್ಷ ಮಳೆ ಪೂರ್ತಿ ಆದ್ರೆ ಪೂರ್ಣ ನೀರಾವರಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ಲಿ. ಇಲ್ವಾ, ಮಳೆ ಆಗ್ಲಿಲ್ವಾ, ಅರೆ ನೀರಾವರಿಗೆ ಕೊಡ್ಲಿ ನೀರು.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.